ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ವಿಶೇಷವಾಗಿ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು, ಏನು ಜೂಜಾಟ ಎನ್ನುವಂಥದ್ದು ತಲೆತಲಾಂತರಗಳಿಂದ ಯುಗ ಯುಗಾಂತರಗಳಿಂದಲೂ ಕೂಡ ಅದು ನಮ್ಮನ್ನು ನಾಶ ಮಾಡ್ತಾ ಇದೆ. ಅದರಲ್ಲಿಯೂ ವಿಶೇಷವಾಗಿ ಈಗಿನ ಜನ್ರೇಷನಲ್ಲಿ ಏನಾಗಿದೆ, ಆನ್ಲೈನ್ ಗ್ಯಾಂಬ್ಲಿಂಗ್ ಎನ್ನುವಂಥದ್ದು ಕೂಡ ಎಲ್ಲರ ಮನೆಗಳನ್ನು ಮನಸ್ಸುಗಳನ್ನು ಕೂಡ ಹಾಳು ಮಾಡ್ತಾ ಇದೆ. ಎಷ್ಟೋ ಜನ ತಮ್ಮ ಸಾವಿಗೆ ಅರ್ಪಣೆಯನ್ನು ಮಾಡಿಕೊಳ್ತಾ ಇದ್ದಾರೆ, ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಜೂಜು ಎನ್ನುವಂಥದ್ದು ಯಾವಾಗಲೂ ಕೂಡ ಅದು ಕೆಟ್ಟದ್ದೇ. ಯಾವಾಗ ಹಣದ ವಿಚಾರದಲ್ಲಿ ಬರುವಂಥ ಆಟಗಳೆಲ್ಲವೂ ಕೂಡ ಕೆಟ್ಟದ್ದೇ ಎನ್ನುವಂಥ ವಿಶೇಷವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಕಥೆಯ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಪಾಂಡವರೆಲ್ಲರೂ ಕೂಡ ವನವಾಸದಲ್ಲಿರ್ತಕ್ಕಂತಹ ಸಂದರ್ಭ. ಆಗ ಬೃಹದಶ್ವರು ಎನ್ನುವಂತಹ ಒಬ್ಬ ಋಷಿಗಳು ಆ ಯುಧಿಷ್ಠಿರನ ಬಳಿ ಬರ್ತಾರೆ. ಬಂದು ಅವನ ಕಷ್ಟವನ್ನು ಕೇಳ್ತಾ, ನೀನು ಮಾತ್ರವಲ್ಲ, ಇದೇ ರೀತಿಯಾಗಿ ಜೂಜಾಟವನ್ನು ಆಡಿ ತನ್ನ ಜೀವನವನ್ನೇ ಕಳೆದುಕೊಂಡಂತಹ ನಿಷಧದ ಅಧಿಪತಿಯಾಗಿರ್ತಕ್ಕಂತಹ ನಲಮಹಾರಾಜನು ಕೂಡ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆಗ ಯುಧಿಷ್ಠಿರ ಕೇಳ್ತಾನೆ, ಹೌದಾ, ಯಾವ ರೀತಿಯಾಗಿ ಅವನು ತನ್ನ ರಾಜ್ಯವನ್ನು, ತನ್ನ ಕೋಶವನ್ನು, ತನ್ನ ಜೀವನವನ್ನು ಕಳೆದುಕೊಂಡ ಅಂತ ಹೇಳಿದಾಗ ಆಗ ವಿಸ್ತಾರವಾಗಿ ಬೃಹದಶ್ವರು ಅವನ ಬಗ್ಗೆ ಹೇಳ್ತಾ ಹೋಗ್ತಾರೆ. ನಿಷಧ ಎನ್ನುವಂತಹ ಒಂದು ಆ ಒಂದು ರಾಜ್ಯವೋ ಅಥವಾ ಪ್ರದೇಶವೋ ಒಂದು ಇರುವಂಥದ್ದು, ಅಲ್ಲಿ ಆಳ್ವಿಕೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥವನು ವಂಶ ಪಾರಂಪರ್ಯವಾಗಿ ನಲಮಹಾರಾಜನು. ಅವನು ವಿಶೇಷವಾಗಿ ಪ್ರೇಮದಲ್ಲಿ ಮುಳುಗುತ್ತಾನೆ. ಯಾರ ಜೊತೆ? ಭೀಮರಾಜನಾಗಿರ್ತಕ್ಕಂಥವನ ಮಗಳು ಯಾರು? ದಮಯಂತಿ. ಅವಳೊಂದಿಗೆ ಪ್ರೇಮವಾಗುತ್ತದೆ. ಇವನು ನಿಷಧದ ಅಧಿಪತಿ, ದಮಯಂತಿಯು ವಿದರ್ಭ ದೇಶದ ರಾಜನಾಗಿರ್ತಕ್ಕಂಥ ಭೀಮಸೇನನ ಅಥವಾ ಭೀಮನ ಮಗಳು. ಇವರೊಬ್ಬರಲ್ಲಿಯೂ ಕೂಡ ಹೇಗೆ ಪ್ರೇಮಾಂಕುರವಾಯಿತು? ನಲನ ಬಳಿ ಹಲವಾರು ವಿಚಾರಗಳು ಬಂತು. ಈ ರೀತಿಯಾಗಿ ವಿದರ್ಭದಲ್ಲಿ ದಮಯಂತಿ ಎನ್ನುವಂಥವಳು ಸುರಸುಂದರಿಯಾಗಿರ್ತಕ್ಕಂಥವಳು, ಅತಿ ಲಾವಣ್ಯವತಿಯಾಗಿರ್ತಕ್ಕಂಥವಳು ಇದ್ದಾಳೆ ಅಂತ. ಅದೇ ರೀತಿಯಾಗಿ ದಮಯಂತಿಯ ಬಳಿಯೂ ಕೂಡ ಈ ರೀತಿಯಾಗಿ ನಳ ಎನ್ನುವಂಥವನಿದ್ದಾನೆ, ಅವನು ಒಳ್ಳೆ ರೀತಿಯಾಗಿರ್ತಕ್ಕಂತಹ ಲಕ್ಷಣಗಳನ್ನು ಹೊಂದಿದ್ದಾನೆ, ಸದೃಢ ಕಾಯನಾಗಿದ್ದಾನೆ, ಅತ್ಯಂತ ಆಕರ್ಷಣೀಯವಾಗಿದ್ದಾನೆ ಅಂತ ಹತ್ತು ಹಲವಾರು ಜನ ಬಂದು ಅವರ ಬಳಿ ಹೇಳ್ತಾ ಇದ್ರು.
ಹಾಗಾಗಿ ಇವರಿಬ್ಬರಿಗೂ ಕೂಡ ಒಬ್ಬರಿಗೊಬ್ಬರು ನೋಡದಂತಹ ಸಂದರ್ಭದಲ್ಲಿಯೂ ಕೂಡ ಒಂದು ಪ್ರೇಮ ಎನ್ನುವಂಥದ್ದು ಹುಟ್ಟಿಕೊಳ್ತು, ಪ್ರೀತಿ ಎನ್ನುವುದು ಆರಂಭವಾಯಿತು. ಅದಕ್ಕಿಬ್ಬರಿಗೂ ಕೂಡ ಒಂದು ಕನೆಕ್ಷನ್ ಬೇಕಲ್ಲ. ಈಗಿನ ಜನ್ರೇಷನಲ್ಲಿ ಅದು ನಾವೇನು ಮಾಡ್ತೀವಿ, ಒಂದು ಪೋಸ್ಟು, ಅದು ಕೂಡ ಮುಂದುವರೆದಂಥ ಭಾಗದಲ್ಲಿ ಇಮೇಲ್, ಅದು ಕೂಡ ಮುಂದುವರೆದಂಥ ಭಾಗದಲ್ಲಿ ಈಗ ಒಂದು ನಿಮಿಷದಲ್ಲಿ ವಾಟ್ಸಪ್ ಮೆಸೇಜನ್ನು ಮಾಡಿಬಿಡ್ತೀವಿ. ಆಗ ಅದು ಯಾವುದು ಇರದಂತಹ ಸಂದರ್ಭದಲ್ಲಿ ರಾಜಹಂಸ ಎನ್ನುವಂತಹ ವಿಶೇಷವಾದ ಹಂಸದ ಮುಖಾಂತರವಾಗಿ ಅವರಿಬ್ಬರ ಒಂದು ಪತ್ರವೋ ಅಥವಾ ಅವರಿಬ್ಬರ ಮಾತುಗಳು ಆರಂಭವಾಯಿತು. ಆ ಮಾತು ಅತಿಯಾದ ಪ್ರೀತಿಯಾಗಿ ಕಟ್ಟ ಕಡೆಯಲ್ಲಿ ಅವರಿಬ್ಬರೇ ಮದುವೆಯಾಗಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೆ. ಆಗ ಭೀಮ ಮಹಾರಾಜ ದಮಯಂತಿಯ ಸ್ವಯಂವರವನ್ನು ಏರ್ಪಾಡು ಮಾಡ್ತಾನೆ. ಸ್ವಯಂವರವಂದ್ರೆ ಏನು? ದಮಯಂತಿ ಬಂದಿರತಕ್ಕಂತಹ ಮಹಾರಾಜರಲ್ಲಿ ಯಾರು ಅವಳಿಗಿಷ್ಟವಾಗ್ತಾರೋ ಅವರನ್ನು ವರಿಸುವಂಥದ್ದು ಸ್ವಯಂವರ. ಅದೇ ರೀತಿಯಲ್ಲಿ ಎಲ್ಲರೂ ಬರ್ತಾರೆ. ಆದರೆ ಏನಾಯಿತು, ದೇವತೆಗಳೆಲ್ಲರೂ ಕೂಡ ಈ ನಲನನ್ನು ಅಥವಾ ದಮಯಂತಿಯನ್ನು ಪರೀಕ್ಷೆ ಮಾಡಬೇಕು ಅಂತ ಎಲ್ಲರೂ ಕೂಡ ನಲನ ವೇಷದಲ್ಲೇ ಬಂದರು. ಆಗ ದಮಯಂತಿ ಕೈ ಮುಗಿದು ಬೇಡಿಕೊಳ್ತಾಳೆ, ನೀವೆಲ್ಲ ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ನಲನನ್ನ ಪ್ರೀತಿಯಿಂದ ಮಾಡ್ತಾ ಇದ್ದೇನೆ, ಅವನನ್ನು ನನ್ನ ಹೃದಯದ ಒಳಗಿಟ್ಟು ಆರಾಧಿಸ್ತಾ ಇದ್ದೇನೆ, ದಯವಿಟ್ಟು ನನ್ನ ನಲನನ್ನೇ ನನಗೆ ತೋರಿಸಿ ಅಂತ ಕೇಳಿಕೊಳ್ತಾಳೆ. ಆಗ ಅವರೆಲ್ಲರೂ ಕೂಡ ಅವಳ ಪ್ರೀತಿಗೆ ಮೆಚ್ಚಿ ನಲನನ್ನು ತೋರಿಸ್ತಾರೆ. ಇವರಿಬ್ಬರ ವಿವಾಹವೂ ಕೂಡ ತುಂಬ ವಿಜೃಂಭಣೆಯಿಂದ ಆಗುತ್ತದೆ. ವಿವಾಹವಾಯಿತು, ಸುಖದಿಂದ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇದ್ದಾರೆ. ಆದರೆ ಕಲಿಯ ಪ್ರಭಾವವೋ ಎನ್ನುವಂಥ ರೀತಿಯಲ್ಲಿ ನಲನಿಗೆ ಒಂದು ರೀತಿಯಾಗಿರ್ತಕ್ಕಂಥ ಜೂಜನ್ನು ಆಡುವಂತಹ ಒಂದು ಮನೋಭಾವವೋ ಅಥವಾ ರೀತಿಯೋ ಹವ್ಯಾಸವೋ ಬಂದು ಹೋಗಿತ್ತು. ಇದೇ ಸುಸಂದರ್ಭವೆಂದು ತಿಳಿದುಕೊಂಡಂತಹ ನಲನ ದಾಯಾದಿಯಾಗಿರ್ತಕ್ಕಂಥ ಪುಷ್ಕರ ನಾಮಕನು ಆ ಆಸ್ಥಾನಕ್ಕೆ ಬರ್ತಾನೆ. ಬಂದುಬಿಟ್ಟು ಹೇಳ್ತಾನೆ, ನನ್ನ ಜೊತೆಗೆ ಜೂಜನ್ನ ಆಡು, ಪಗಡೆಯನ್ನ ಆಡು ಅಂತ ಹೇಳಿ ಕರೀತಾನೆ. ಇವನಿಗೂ ಆಸೆ ಇತ್ತು, ಆಯಿತು ಅಂತ ಹೇಳಿ ಬರ್ತಾನೆ. ಆದರೆ ಏನಾಯಿತು, ಪುಷ್ಕರ ಹೇಳ್ತಾನೆ, ಕೇವಲ ಸಾಮಾನ್ಯವಾದ ಆಟ ಬೇಡ, ಏನನ್ನಾದರೂ ಪಣಕ್ಕಿಡೋಣ, ಪಣದಲ್ಲಿ ಗೆದ್ದವರಿಗೆ ಆ ಪಣದ ವಸ್ತುವೋ ಅಥವಾ ರಾಜ್ಯವೋ ಕೋಶವೋ ಸಿಗಲಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಒಂದೊಂದೇ ವಸ್ತುಗಳನ್ನು ಪಣಕ್ಕಿಡ್ತಾ ಬರ್ತಾನೆ. ಆದರೆ ಇವನ ಬ್ಯಾಡ್ ಲಕ್ ಅಥವಾ ಆ ದಿವಸದ ಏನೋ ಒಂದು ರೀತಿಯಲ್ಲಿ ಯಾವ ಆಟವನ್ನು ಗೆಲ್ಲಲಾಗಲಿಲ್ಲ, ಅಥವಾ ಕಲಿಯ ಪ್ರಭಾವೋ ಎನ್ನುವಂಥ ರೀತಿಯಲ್ಲಿ ಅವನಿಗೆ ಯಾವ ಆಟವನ್ನು ಗೆಲ್ಲಲಿಕ್ಕೆ ಸಾಧ್ಯವೇ ಆಗಲಿಲ್ಲ, ಎಲ್ಲವನ್ನ ಸೋಲ್ತಾನೆ. ಆಗ ದಮಯಂತಿಯೇ ಸ್ವಯಂ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು ತನ್ನ ಸೇವಕಿಯನ್ನು ಕಳಿಸ್ಬಿಟ್ಟು, ನಾನು ಕರೀತಾ ಇದ್ದೀನಿ ಅಂತ ರಾಜನ ಬಳಿ ಹೇಳು, ಇಲ್ಲಿಗೆ ಮುಗಿಸ್ಲಿಕ್ಕೆ ಹೇಳು ಆಟವನ್ನ ಅಂತ ಹೇಳಿ ಕಳಿಸ್ಕೊಡ್ತಾಳೆ. ಆದರೆ ಸೇವಕಿ ಹೇಳಿದ ಮಾತನ್ನು ಕೂಡ ರಾಜ ಕೇಳುವಂತಹ ಪರಿಸ್ಥಿತಿಯಲ್ಲಿಲ್ಲ. ನಾವೀಗ ತುಂಬ ಕಡೆ ನೋಡಿಕೊಳ್ತಾ ಇದ್ದೀವಿ, ಏನು ಆಟದಲ್ಲಿ ಒಂದ್ಸಲ ಮುಳುಗಿದ ಅಂತಾದರೆ ಅಲ್ಲಿಂದ ಎದ್ದು ಬರೋದಕ್ಕೆ ಮನಸ್ಸೇ ಬರೋದಿಲ್ಲ. ಆ ಪರಿಸ್ಥಿತಿ ನಲನಿಗೂ ಕೂಡ ಬಂದಿತ್ತು. ಹಾಗಾಗಿ ಸೇವಕಿ ಹೇಳಿದ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ, ಯಾವ ಪ್ರಜೆಗಳು ಜನರು ಹೇಳಿದ ಮಾತನ್ನು ಕೇಳಿಸಿಕೊಳ್ಳದೆ ಆಟ ಆಡ್ತಾ ಬರ್ತಾನೆ, ಆಡ್ತಾ ಬರ್ತಾನೆ. ತನ್ನ ರಾಜ್ಯವನ್ನು ಕಳೆದುಕೊಂಡ, ಕೋಶವನ್ನು ಕಳೆದುಕೊಂಡ. ಕಟ್ಟ ಕಡೆಯಲ್ಲಿ ಪುಷ್ಕರ ಆಸೆಯಿಂದ ಹೇಳ್ತಾನೆ, ನೀನೆಲ್ಲವನ್ನ ಕಳೆದುಕೊಂಡೆ, ನಿನ್ನ ಹತ್ರ ಇನ್ನು ಉಳಿದಿದ್ದು ಯಾವುದು, ನಿನ್ನ ಹೆಂಡತಿ ಇದ್ದಾಳಲ್ಲ ಅವಳನ್ನ ಪಣಕ್ಕಿಡು ಅಂತ ಹೇಳ್ತಾನೆ.
ನಲನಿಗೆ ಸಿಟ್ಟು ಬರುತ್ತೆ, ಆದರೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ಕಾಡಿಗೆ ಹೆಂಡತಿಯನ್ನು ತಾನು ಪಣಕ್ಕಿಡೋದಿಲ್ಲ ಅಂತ ಹೇಳಿ ತಾನು ತೊಟ್ಟುಕೊಂಡಂಥ ಆಭರಣಗಳನ್ನು ಪಣಕ್ಕಿಡ್ತಾನೆ. ಅದೂ ಕೂಡ ಸರ್ವವೂ ಕೂಡ ತನ್ನ ಪಗಡೆಯಲ್ಲೋ ಅಥವಾ ಜೂಜಿನಲ್ಲೋ ಕಳೆದುಕೊಂಡ. ಆ ಕಳೆದುಕೊಂಡಂಥದ್ದನ್ನೆಲ್ಲವನ್ನ ಬಿಟ್ಟು ಈಗ ಆಸ್ಥಾನವೂ ಇಲ್ಲ, ರಾಜ್ಯವೂ ಇಲ್ಲ, ಕೋಶವೂ ಇಲ್ಲ, ಹೊದ್ದುಕೊಂಡಂತಹ ವಜ್ರ ವೈಢೂರ್ಯಗಳೂ ಕೂಡ ಇಲ್ಲ. ಅದೆಲ್ಲವನ್ನ ಬಿಟ್ಟು ತನ್ನ ಹೆಂಡತಿಯನ್ನು ಕರೆದುಕೊಂಡು ಕಾಡಿಗೆ ಹೋಗಿಬಿಡ್ತಾನೆ. ಅಲ್ಲಿಯೂ ಕೂಡ ಅವನಿಗೆ ಜೀವನ ಮಾಡೋದು ಕಷ್ಟವಾಗುತ್ತದೆ. ಈ ರೀತಿಯಾಗಿರ್ತಕ್ಕಂತಹ ಪರಿಸ್ಥಿತಿ ನಲಮಹಾರಾಜನಿಗೂ ಬಂದಿತ್ತು ಅಂತ ಹೇಳಿ ಯುಧಿಷ್ಠಿರನಿಗೆ ಬೃಹದಶ್ವರು ಹೇಳ್ತಾರೆ. ಈ ಕಥೆಯ ಮುಖಾಂತರವಾಗಿ ಯುಧಿಷ್ಠಿರನ ವಿಚಾರದಲ್ಲಾಗಿರ್ಬೋದು, ನಲಮಹಾರಾಜನ ವಿಚಾರದಲ್ಲಾಗಿರ್ಬೋದು, ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವಿಷಯ ಏನಪ್ಪ ಅಥವಾ ನೀತಿ ಏನಪ್ಪ ಅಂದರೆ, ಜೂಜಾಟ ಎನ್ನುವಂತಹದ್ದು ಯಾವತ್ತೂ ಕೂಡ ಮಾಡಬಾರದು. ಸಂತೋಷವಾಗಿ ಕೂಡ ಆಟ ಅನ್ನುವಂಥ ರೀತಿಯಲ್ಲಿ ಮಾಡಬಹುದು, ಯಾವುದಾದರೂ ಆಟವನ್ನು ಆಡಿಕೊಳ್ಳೋಣ. ಆದರೆ ಹಣವನ್ನು ಉಪಯೋಗಿಸಿ ಯಾವ ಆಟ ಆದರೂ ಅದು ಜೂಜಾಗತ್ತೆ. ಆ ಜೂಜಿನ ಆಟ ನಮ್ಮ ಜೀವನವನ್ನು ಕಟ್ಟ ಕಡೆಯಲ್ಲಿ ನಮ್ಮ ಜೀವನವನ್ನೇ ಕಸಿದುಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಆಟವನ್ನು, ಜೂಜನ್ನು ಬಿಟ್ಟು ಸುಖವಾಗಿ ಸಂತೋಷವಾಗಿ ಬಾಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಂತಹ ವಿಶೇಷವಾದ ಕಥೆಗಳನ್ನು ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ವಾಹಿನಿಯಾಗಿರ್ತಕ್ಕಂತಹ ಧರ್ಮ ವಾಹಿನಿಯನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.